Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಸಿದ್ದರಾಮಯ್ಯನವರು ಸಿಎಂ ಆಗಿಲ್ಲ, ಅವರು ಸೂಪರ್ ಮೇಯರ್ ಆಗಿದ್ದಾರೆ. ಅಭಿವೃದ್ಧಿ ಮಾಡೋದೇ ಆದ್ರೆ ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಎರಡೂವರೆ ವರ್ಷದಿಂದ ಇವರು ಮಣ್ಣು ತಿಂತಾ ಇದ್ರ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗರಂ ಆಗಿದ್ದಾರೆ. ದಮ್ಮಿದ್ರೆ ಬೆಂಗಳೂರಿನಲ್ಲಿ ಗುಂಡಿ ಮುಚ್ಚಿ ತೋರಿಸಿ ಮೊದಲು. ಮಳೆ ಬಂದು ನೀರು ತುಂಬಿದಾಗ ಡಾಂಬರ್ ಹಾಕುವಂಥದ್ದು ತಂತ್ರಜ್ಞಾನವನ್ನ congress ಸರ್ಕಾರ ತಂದಿದೆ. ಕೋಲ್ಡ್ ಟಾರ್ ತಂತ್ರಜ್ಞಾನ ನಮ್ಮ ಅಮ ಅವಧಿಯಲ್ಲೇ ವಿಫಲವಾಗಿತ್ತು. ಅಧಿಕಾರಿಗಳ ಮಾತು ಕೇಳಿಕೊಂಡು ಇವರು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಈಗ ಒಂಥರ ಅಧಿಕಾರ ವಿಕೇಂದ್ರೀಕರಣ ಅಲ್ಲ, ಅಧಿಕಾರನ ಒಂದು ಕಡೆ ಮುಖ್ಯಮಂತ್ರಿ ಕಡೆ ತಿರುಗಿಸಿದ್ದಾರೆ ಅಷ್ಟೆ ನಿನ್ನೆ ಸಭೆಯಲ್ಲಿ. ಅದಕ್ಕೆ ನಾವು ಇದು ಸರಿ ಇಲ್ಲ, ಪವರ್ನ ಸ್ಥಳೀಯ ಸಂಸ್ಥೆ ಕೊಡಬೇಕಾಯ್ತು, ಅದನ್ನು ಕಿತ್ಕೊಂಡಿದ್ದೀರಾ ಅಂತಲೇ ನಾವು ವಿರೋಧ ಮಾಡಿದ್ವಿ. ನಾವು ಅಭಿವೃದ್ಧಿ ವಿರೋಧಿ ಅಲ್ಲ. ಇವ್ರ ಯೋಗ್ಯತೆಗೆ ಅಭಿವೃದ್ಧಿ ಮಾಡೋದಾದರೆ ಎರಡೂವರೆ ವರ್ಷದಿಂದ ಏನು ಮಣ್ಣು ತಿಂತಾ ಇದ್ದಾರೆ ಇವರು? ಹಳ್ಳ ಮುಚ್ಚಕ್ಕೆ ಹೋಗ್ತಾ ಇಲ್ಲ, ರಸ್ತೆಯಲ್ಲಿ ಬಿದ್ದಿರೋ ಕಸ ಎತ್ತಕ್ಕೆ ಹೋಗ್ತಾ ಇಲ್ಲ. ಅಭಿವೃದ್ಧಿ ವಿರೋಧಿಗಳಂತೆ ಬಿ ಜೆ ಪಿಯವರು. ಗುಂಡಿ ಮುಚ್ಚಿರಿ, ಆಯಿತು, ನಾವು ಅಭಿವೃದ್ಧಿ ವಿರೋಧಿ, ನೀವು ಗುಂಡಿ ಮುಚ್ಚಿ ನೋಡೋಣ. ನಿಮ್ಗೆ ದಮ್ಮಿದ್ರೆ ಗುಂಡಿ ಮುಚ್ಚಿ ತೋರಿಸಿ ಫಸ್ಟು ರಾಜ್ಯದ ಜನತೆಗೆ, ದೇಶದ ಜನತೆಗೆ ಗುಂಡಿ ಮುಚ್ಚಿ ತೋರಿಸಿ. ಅದರಿಂದ ಈಗ ಒಂಥರ ಅಧಿಕಾರ ವಿಕೇಂದ್ರೀಕರಣ ಅಲ್ಲ.